Yake mukanadyo guruve ni, yake mukanadyo.
ಈ ದಾಸರ ಪದ ಕೇಳಿದ ಎಂಥವರ ಕಣ್ಣು ತುಂಬಿ ಬರುವುದು. ಈ ಹಾಡಿನ ಪ್ರತಿ ಸಾಲು ನಮ್ಮನ್ನು ಭಾವುಕರನ್ನಾಗಿಸುವುದು. ಈ ಹಾಡನ್ನು ರಚಿಸಿದವರು ಶ್ರೇಷ್ಠ ಹರಿದಾಸರೆಂದೇ ಪ್ರಖ್ಯಾತರಾದ ಶ್ರೀ ಜಗನ್ನಾಥದಾಸರು. ಜಗನ್ನಾಥದಾಸರು ರಾಘವೇಂದ್ರರ ಕುರಿತು ಅನೇಕ ಹಾಡುಗಳನ್ನು ರಚಿಸಿದ್ದಾರೆ. ಈ ಹಾಡನ್ನು ಬರೆದ ಹಿನ್ನೆಲೆಯ ಕಥೆ ಮನಮಿಡಿಯುವಂತಿದೆ. ಶ್ರೀ ರಾಘವೇಂದ್ರರು ಹಿಂದಿನ ಜನ್ಮದಲ್ಲಿ ಪ್ರಹ್ಲಾದರಾಗಿದ್ದರು. ಅಂತೆಯೇ ಶ್ರೀ ಜಗನ್ನಾಥದಾಸರು ಹಿಂದಿನ ಜನ್ಮದಲ್ಲಿ ಪ್ರಹ್ಲಾದರ ತಮ್ಮ ಸಹಲಾದರಾಗಿದ್ದರು. ಜಗನ್ನಾಥದಾಸರು ಹರಿದಾಸರಾಗುವ ಮುಂಚೆ ಅವರ ಜನ್ಮನಾಮ ಶ್ರೀನಿವಾಸಾಚಾರ್ಯ. ಹರಿದಾಸರಾಗುವ ಮೊದಲು ಜಗನ್ನಾಥದಾಸರು ಶ್ರೀಮಂತ ಬ್ರಾಹ್ಮಣರಾಗಿದ್ದರು, ಸಂಸ್ಕೃತ ಪಂಡಿತರಾಗಿದ್ದರು. ಶ್ರೀ ಮಧ್ವಾಚಾರ್ಯರ ಸರ್ವಮೂಲ ಗ್ರಂಥ, ಟೀಕಾರಾಯರ ಟಿಪ್ಪಣಿ, ಶ್ರೀ ಮಂತ್ರಾಲಯದ ಗುರುರಾಜರ ಪರಿಮಳ ಮುಂತಾದ ಶ್ರೇಷ್ಠ ಗ್ರಂಥಗಳನ್ನು ಆಳವಾಗಿ ಅಭ್ಯಾಸ ಮಾಡಿದ್ದರು. ರಾಯಚೂರಿನ ಮಾನ್ವಿಯಲ್ಲಿ ಒಂದು ಗುರುಕುಲವನ್ನು ನಡೆಸುತ್ತಿದ್ದರು. ಅವರಿಗೆ ತಮ್ಮ ಸಂಸ್ಕೃತ ಪಾಂಡಿತ್ಯದ ಬಗ್ಗೆ ವಿಪರೀತ ಅಭಿಮಾನ. ಒಮ್ಮೆ ಇನ್ನೊಬ್ಬ ಶ್ರೇಷ್ಠ ಹರಿದಾಸರಾದ ವಿಜಯದಾಸರು ಮಾನ್ವಿಗೆ ಭಾಗವತ ಮಂಗಳ ಮಾಡಲು ಬಂದಿರುತ್ತಾರೆ. ವಿಜಯದಾಸರು ಶ್ರೀನಿವಾಸಾಚಾರ್ಯರಿಗೆ ತೀರ್ಥ ಪ್ರಸಾದವನ್ನು ಸ್ವೀಕರಿಸಲು ಆಹ್ವಾನಿಸುತ್ತಾರೆ. ಆದರೆ ಶ್ರೀನಿವಾಸಾಚಾರ್ಯರಿಗೆ ಹರಿದಾಸರನ್ನು ಕಂಡರೆ ಅಷ್ಟಕಷ್ಟೇ. ಈ ಕನ್ನಡ ಭಾಷೆಯಲ್ಲಿರುವ ದೇವರ ನಾಮಗಳು ಶ್ರೀಹರಿಯ ಬಗ್ಗೆ ಜ್ಞಾನ ನೀಡುವುದಿಲ್ಲ. ಈ ದೇವರ ನಾಮಗಳಿಂದ ಮೋಕ್ಷ ಪಡೆಯುವುದು ಅಸಾಧ್ಯ ಎಂಬುದು ಅವರ ಅಭಿಪ್ರಾಯವಾಗಿತ್ತು. ಹೀಗಾಗಿ ಅವರು ತೀರ್ಥಪ್ರಸಾದ ಸ್ವೀಕರಿಸಲು ಹೋಗುವುದಿಲ್ಲ. ಆದರೂ ವಿಜಯದಾಸರು ಶ್ರೀನಿವಾಸಾಚಾರ್ಯರು ಮರೆತಿರಬಹುದೆಂದು ತಿಳಿದು ಮತ್ತೊಮ್ಮೆ ಅವರನ್ನು ಕರೆದುಕೊಂಡು ಬರಲು ತಮ್ಮ ಶಿಷ್ಯನನ್ನು ಕಳಿಸುತ್ತಾರೆ. ಆದರೆ ಶ್ರೀನಿವಾಸಾಚಾರ್ಯರು, ನಾನು ಬರುವುದಿಲ್ಲ, ನನಗೆ ಉದರಶೂಲೆ ಅಂದರೆ ಹೊಟ್ಟೆ ನೋವು ಬಂದಿದೆ ಎಂದು ಸುಳ್ಳು ಹೇಳಿ ಕಳಿಸುತ್ತಾರೆ. ಶ್ರೀನಿವಾಸಾಚಾರ್ಯರಿಗೆ ನಿಜವಾಗಿಯೂ ವಿಪರೀತ ಹೊಟ್ಟೆ ನೋವು ಪ್ರಾರಂಭವಾಗುತ್ತದೆ. ಈ ನೋವು ತಡೆಯಲಾರದೆ ಅವರು ದೇವರನ್ನು ಪ್ರಾರ್ಥಿಸಲು ತಿರುಪತಿ, ಘಟಿಕಾಚಲಕ್ಕೆ, ಮಂತ್ರಾಲಯಕ್ಕೆ ಹೋಗಿ ತಿರುಪತಿಯ ತಿಮ್ಮಪ್ಪ, ಘಟಿಕಾಚಲದ ನರಸಿಂಹಸ್ವಾಮಿ, ಮಂತ್ರಾಲಯದ ರಾಯರ ಕಠಿಣ ಸೇವೆ ಮಾಡುತ್ತಾರೆ. ಆದರೆ ಹೊಟ್ಟೆ ನೋವು ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಲೇ ಹೋಗುತ್ತದೆ. ಒಂದು ದಿನ ಮಂತ್ರಾಲಯದ ರಾಯರು ಕನಸಿನಲ್ಲಿ ಬಂದು, ನೀನು ವಿಜಯದಾಸರ ಬಳಿಗೆ ಹೋಗು ಎಂದು ಹೇಳಿದಂತಾಗುತ್ತದೆ. ಶ್ರೀನಿವಾಸಾಚಾರ್ಯರು ವಿಜಯದಾಸರ ಬಳಿಗೆ ಬರುತ್ತಾರೆ. ಆಗ ವಿಜಯದಾಸರು ಅವರನ್ನು ಸ್ವರೂಪ ಉದ್ಧಾರಕರಾದ ಗೋಪಾಲದಾಸರ ಬಳಿಗೆ ಹೋಗಲು ಹೇಳುತ್ತಾರೆ. ಗೋಪಾಲದಾಸರು ವಿಜಯದಾಸರ ಅಣತಿಯಂತೆ ತಮ್ಮ ಆಯುಷ್ಯದ 40 ವರ್ಷಗಳನ್ನು ಶ್ರೀನಿವಾಸಾಚಾರ್ಯರಿಗೆ ಧಾರೆ ಎರೆಯುತ್ತಾರೆ. ಈ ಎಲ್ಲ ಘಟನೆಯಿಂದ ಬಾಧಿತರಾದ ಶ್ರೀನಿವಾಸಾಚಾರ್ಯರು ಹರಿದಾಸರಾಗುವ ಬಯಕೆಯನ್ನು ವ್ಯಕ್ತಪಡಿಸುತ್ತಾರೆ. ಗೋಪಾಲದಾಸರು ಅವರಿಗೆ ಹರಿದಾಸ ದೀಕ್ಷೆ ನೀಡುತ್ತಾರೆ ಮತ್ತು ಪಂಡರಪುರಕ್ಕೆ ಹೋಗಿ ಅಂಕಿತವನ್ನು ಪಡೆಯಲು ನಿರ್ದೇಶಿಸುತ್ತಾರೆ. ಶ್ರೀನಿವಾಸಾಚಾರ್ಯರು ಪಂಡರಪುರದಲ್ಲಿ ಸಿಕ್ಕ ಕಲ್ಲಿನ ಮೇಲೆ ಬರೆದಿದ್ದ jagannatha vithala ಎಂಬ ಅಂಕಿತವನ್ನು ಪಡೆದು ಜಗನ್ನಾಥದಾಸರಾಗುತ್ತಾರೆ. ಅಂದಿನಿಂದ ಜಗನ್ನಾಥದಾಸರು ಅನೇಕ ಭಕ್ತಿ ರಚನೆಗಳನ್ನು ರಚಿಸುತ್ತಾರೆ. ಕನ್ನಡದ ನ್ಯಾಯಸುಧಾ ಎಂದೇ ಕರೆಯಲ್ಪಡುವ ಶ್ರೇಷ್ಠ ಕೃತಿ ಹರಿಕಥಾಮೃತ ಸಾರವನ್ನು ರಚಿಸುತ್ತಾರೆ. ಜಗನ್ನಾಥದಾಸರು ಅನೇಕ ದೇವರನಾಮಗಳು, ಸುಳಾದಿಗಳನ್ನು, ಉಗಾಭೋಗಗಳನ್ನು ರಚಿಸಿದ್ದಾರೆ. ಜಗನ್ನಾಥದಾಸರು ಮಂತ್ರಾಲಯದ ಶ್ರೀ ರಾಘವೇಂದ್ರರ ಕುರಿತು ಅನೇಕ ಹಾಡುಗಳನ್ನು ರಚಿಸಿದ್ದಾರೆ. ಅವರಿಗೆ ರಾಯರ ಬಗ್ಗೆ ವಿಶೇಷ ಭಕ್ತಿ, ತಮಗೆ ಸರಿಯಾದ ಮಾರ್ಗ ತೋರಿಸಿದ ಗುರು ಎಂಬ ಅಭಿಮಾನ. ರಾಯರೇ ಅಲ್ಲವೇ ಅವರಿಗೆ ಹೊಟ್ಟೆ ನೋವು ಬಂದಾಗ ವಿಜಯದಾಸರ ಮೊರೆ ಹೋಗಲು ಹೇಳಿದ್ದು. ಹರಿಕಥಾಮೃತ ಸಾರ ರಚಿಸಿದ ಮೇಲೆ ಅದನ್ನು ರಾಯರಿಗೆ ಸಮರ್ಪಿಸಲು ಮಂತ್ರಾಲಯಕ್ಕೆ ಹೋಗುತ್ತಾರೆ. ಅನೇಕ ದಿನ ಮಂತ್ರಾಲಯದಲ್ಲೇ ಇರುತ್ತಾರೆ. ನಿತ್ಯ ರಾಯರ ವೃಂದಾವನದ ಮುಂದೆ ನಿಂತು ರಾಯರ ಜೊತೆ ಮಾತನಾಡುವುದು ಅವರ ನಿತ್ಯದ ಕಾಯಕ. ರಾಯರು ವೃಂದಾವನದ ಹೊರಗೆ ಬಂದು ಅವರೊಂದಿಗೆ ಸಂಭಾಷಣೆ ನಡೆಸುತ್ತಿದ್ದರಂತೆ. eddu barutare node, ಎದ್ದು ಬರುತ್ತಾರೆ ಮುದ್ದು ವೃಂದಾವನದ ಮಧ್ಯದೊಳಗಿಂದ. ಈ ಹಾಡು ಆ ದೃಶ್ಯವನ್ನು ನಮ್ಮ ಕಣ್ಣೆದುರಿಗೆ ತರುತ್ತದೆ. ಹೀಗೆ ನಿತ್ಯ ವೃಂದಾವನದ ಮುಂದೆ ನಿಂತು ರಾಯರ ಜೊತೆ ಮಾತುಕತೆ ನಡೆಸುವ ಈ ವಿಷಯ ಎಲ್ಲ ಜನರಿಗೆ ಗೊತ್ತಾಗುತ್ತದೆ. ಅವರೆಲ್ಲ ಬಂದು ನಮಗೂ ರಾಯರ ದರ್ಶನ ಮಾಡಿಸಿ ನಾವು ನೋಡುತ್ತೇವೆ ಎಂದು ಪೀಡಿಸಲು ಪ್ರಾರಂಭಿಸುತ್ತಾರೆ. ರಾಯರು ಈ ಪ್ರಸಂಗದ ನಂತರ ವೃಂದಾವನದ ಹೊರಗೆ ಬಂದು ಜಗನ್ನಾಥದಾಸರ ಜೊತೆ ಮಾತನಾಡುವುದನ್ನು ನಿಲ್ಲಿಸಿಬಿಡುತ್ತಾರೆ. ಇದರಿಂದ ನೊಂದ ಜಗನ್ನಾಥದಾಸರು ಈ ಕಹಿ ಪ್ರಸಂಗದಿಂದ ರಾಯರು ಮಾತನಾಡುವುದನ್ನು ನಿಲ್ಲಿಸಿದರಲ್ಲ, ನನ್ನದೇನು ತಪ್ಪಿದೆ ಗುರುವೇ, ಯಾಕೆ ಮೂಕನಾದೆ? ಹಿಂದಕ್ಕೆ ನೀಯನ್ನ ಮುಂದೆ ಸುಳಿದಾಡಿದಿ, ಮಂದಿಯೊಳಗೆ ಎನ್ನ ಮಂದನ್ನ ಮಾಡಿಬಿಟ್ಟು, ಬೇಕಾಗದಿದ್ದರೆ ಇನ್ಯಾಕೆ ಕೈಯನ್ನು ಪಿಡದೆ, ಕಾಕು ಜನರೊಳಗೆ ಎನ್ನ ನೂಕಿಬಿಟ್ಟು ನೀನು ಯಾಕೆ ಮೂಕನಾದೆ ಗುರುವೇ, ಯಾಕೆ ಮೂಕನಾದೆ? ಕಾಕು ಜನ ಅಂದರೆ ಕೆಟ್ಟ ಜನ, ನಿಂದಿಸುವ ಜನ. ಇದು ಈ ಹಾಡು ಬರೆದ ಹಿನ್ನೆಲೆ. ಈ ಜೀವನದ ಯಾತ್ರೆಯಲ್ಲಿ ನಾವು ಕೂಡ ಅನೇಕ ಕಾಕು ಜನರು ಅಂದರೆ ಕೆಟ್ಟ ಜನರ ಮಧ್ಯೆ ಸಿಲುಕಿ ಒದ್ದಾಡುತ್ತಿದ್ದೇವೆ. ಶ್ರೀ ರಾಘವೇಂದ್ರ ಗುರುವೇ ಯಾಕೆ ಮೂಕನಾದೆ, ನನ್ನನ್ನು ಸಾಕುವರ್ಯಾರು? ನಾಥನು ನೀ ಅನಾಥನು ನಾನಯ್ಯ, ನಮ್ಮನ್ನು ಕರುಣಿಸು ಎಂದು ಪ್ರಾರ್ಥಿಸೋಣ.
Yake Mukanadyo Guruve ni, yake mukanadyo ಯಾಕೆ ಮೂಕನಾದೆ ಲೋಕಪಾಲಕಯನ್ನ ಸಾಕುವರಾರಯ್ಯ ಶ್ರೀಕರ raghavendra, yake mukanadyo guruve ನೀನ್ಯಾಕೆ ಮೂಕನಾದ್ಯೋ. ಹಿಂದಕ್ಕೆ ನೀಯನ್ನ ಮುಂದೆ ಸುಳಿದಾಡಿದಿ, ಮಂದಿಯೊಳಗೆಯನ್ನ ಮಂದನ್ನ ಮಾಡಿಬಿಟ್ಟು, ಬೇಕಾಗದಿದ್ದರಿನ್ಯಾಕೆ ಕೈಯನು ಪಿಡಿದೆ, ಕಾಕು ಜನರೊಳೆನ್ನ ನೂಕಿ ಬಿಟ್ಟು ನೀನು yake mukanadyo guruve ನೀನ್ಯಾಕೆ ಮೂಕನಾದ್ಯೋ. ಈಗ ಪಾಲಿಸಧೀರೆ ಯೋಗಿ ಕುಲವರ್ಯ, raghavendraನೇ ಭವ ಸಾಗುವ ಧ್ಯಾಂಗಯ್ಯ, ನಿನ್ನಂಥ ಕರುಣಿಲ್ಲ ಎನ್ನಂಥ ಕೃಪಣಿಲ್ಲ, ಘನ್ನ ಮಹಿಮನೀಯನ್ನನು ಬಿಟ್ಟಿಗ yake mukanadyo guruve ನೀನ್ಯಾಕೆ ಮೂಕನಾದ್ಯೋ. ಜನನಿಯು ನೀಯನಗೆ ಎನ್ನ ಜನಕನಯ್ಯ, ಮನ್ನಿಸೋ ನೀ ನಿತ್ಯನನ್ಯ ಶರಣ್ಯ, ನಾಥನು ನೀ ಅನಾಥನು ನಾನಯ್ಯ, ಪಾರ್ಥಕರರಿ jagannatha vithala ದೂತ, yake mukanadyo guruve ನೀನ್ಯಾಕೆ ಮೂಕನಾದ್ಯೋ. yake mukanade ಲೋಕಪಾಲಕಯನ್ನ ಸಾಕುವರಾರಯ್ಯ ಶ್ರೀಕರ raghavendra, yake mukanadyo guruve ನೀನ್ಯಾಕೆ ಮೂಕನಾದ್ಯೋ. ಮೂಕನಾದ್ಯೋ ಮೂಕನಾದ್ಯೋ.